ಹಿರಿಯ ಜೀವಿ ಶಿವಮೂರ್ತಯ್ಯ ಸ್ವಾಮಿ ನಿಧನ. ಕುಷ್ಟಗಿ ಪಟ್ಟಣದ ವಿಜಯಾನಂದ ಟ್ರಾವೆಲ್ಸ್ ಏಜೆನ್ಸಿಯ ಮಾಲೀಕ ಎಚ್ ಎಂ ಕೊಟ್ರೇಶ್ ಅವರ ತಂದೆ ವೀರಶೈವ ಲಿಂಗಾಯತ ಸಮಾಜದ ಹಿರಿಯ ಜೀವಿ ಶಿವಮೂರ್ತಯ್ಯ ಸ್ವಾಮಿ ಎಚ್ ಎಂ ಇವರು ವಿಜಯನಗರ ಜಿಲ್ಲೆಯ ಗರಗ ನಾಗಲಾಪುರ ಗ್ರಾಮದ ಸ್ವಗೃಹದಲ್ಲಿ ಭಾನುವಾರ ಮಧ್ಯಾಹ್ನ ವಯೋಸಹಜವಾಗಿ ನಿಧನರಾದರು. ಮೃತರಿಗೆ ಎಂಬತ್ತೇಳು ವರ್ಷವಾಗಿತ್ತು. ಮೃತರು ಪತ್ನಿ, ಇಬ್ಬರು ಪುತ್ರರು, ಇಬ್ಬರು ಪುತ್ರಿಯರು, ಮೊಮ್ಮಕ್ಕಳು ಹಾಗೂ ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಇವರ ಅಂತ್ಯಕ್ರಿಯೆ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗರಗ ನಾಗಲಾಪುರ ಗ್ರಾಮದ ವೀರಶೈವ ಲಿಂಗಾಯತ ಸಮಾಜದ ರುದ್ರಭೂಮಿಯಲ್ಲಿ ನಡೆಯಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ಹಿರಿಯ ಜೀವಿ ಶಿವಮೂರ್ತಯ್ಯ ಸ್ವಾಮಿ ಎಚ್ ಎಂ ಅವರ ನಿಧನಕ್ಕೆ ಕುಷ್ಟಗಿ ಪಟ್ಟಣದ ಹಿರಿಯರು, ಎಚ್ ಎಂ ಕೊಟ್ರೇಶ್ ಅವರ ಸ್ನೇಹ ಬಳಗ ಕಂಬನಿ ಮಿಡಿದಿದ್ದಾರೆ.